ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ಒಂದು ವಾಕ್ಯವನ್ನು ಓದಿ ಪ್ರಾರ್ಥನೆ ಮಾಡೋಣ. ಇಂದಿನ ವಾಕ್ಯ ಯಾಕೋಬನು ಬರೆದ ಪತ್ರಿಕೆ 1ನೇ ಅಧ್ಯಾಯ 2-3 ವಾಕ್ಯಗಳು. The Epistle of James chapter 1 verse 2 and 3. ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನು ಉಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದೆಂದು ಎಣಿಸಿರಿ. ಆಮೇನ್. ನೋಡಿರಿ, ಇಲ್ಲಿ ಯಾಕೋಬನು ನಮಗೆ ಕಷ್ಟವನ್ನು ಯಾವ ರೀತಿಯಾಗಿ ನಾವು ನೋಡಬೇಕು ಅಥವಾ ಎಣಿಸಬೇಕು ಎಂಬುದಾಗಿ ನಮಗೆ ಇಲ್ಲಿ ಹೇಳಿಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅವರು ಹೇಳುತ್ತಾ ಇದ್ದಾರೆ, ನಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನು ಉಂಟು ಮಾಡುತ್ತದೆ. ನಮಗಿರುವ ನಂಬಿಕೆಯು ಶೋಧಿಸಲ್ಪಡುತ್ತದೆ. ನಮಗೆ ಫೇತ್ ಇದೆ, ಒಳಗಡೆ ನಂಬಿಕೆ ಇದೆ ದೇವರ ಮೇಲೆ, ಅಟಲವಾದ ಚಂಚಲರಹಿತವಾದ ಒಂದು ನಂಬಿಕೆ ಇದೆ. ಆದರೆ ಆ ನಂಬಿಕೆಗೆ ಕೂಡ ಪರಿಶೋಧನೆಗಳು ಬರುತ್ತದೆ. ಹಲವಾರು ಸಾರಿ ನೋಡ್ರಿ, ನಾವು ಎಲ್ಲವೂ ನಮ್ಮ ಜೀವನದಲ್ಲಿ ಒಂದು ಶೋಧನೆಗೆ ಒಳಗಾಗುವ ಸಂದರ್ಭದಲ್ಲಿ ನಾವು ಹಾದು ಹೋಗಬೇಕಾಗಿರುತ್ತದೆ. ಯಾಕೆ? ಆ ನಂಬಿಕೆಗೆ ಶೋಧನೆ ಆಗುವಾಗ ನಮಗೆ ತಾಳ್ಮೆ ಬರುತ್ತದೆ, ಸಹನೆ ಬರುತ್ತದೆ. ನಾವು ಎಲ್ಲವನ್ನ ತಾಳ್ಮೆಯಿಂದ ಎದುರು ನೋಡುತ್ತಾ, ಕಾಯುತ್ತಾ, ದೇವರನ್ನೇ ಕಾಯುತ್ತಾ ಇರುತ್ತೇವೆ, ನಂಬಿಕೊಂಡು ಇರುತ್ತೇವೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಮಾತ್ರವಲ್ಲದೆ ಇಲ್ಲಿ ಹೇಳುತ್ತಾ ಇದ್ದಾನೆ, ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದೆಂದು ಎಣಿಸಿರಿ. Count it all joy when you are facing various kinds of trial. ನೋಡ್ರಿ, ಗಮನಿಸ್ರಿ, ನಾನಾ ವಿಧವಾದ ಕಷ್ಟಗಳು, ನಾನಾ ವಿಧವಾದ ಕಷ್ಟಗಳು, ವೇರಿಯಸ್ ಕೈಂಡ್ಸ್ ಆಫ್ ಟ್ರಬಲ್. ಒಂದಲ್ಲ ಎರಡಲ್ಲ, ನಾನಾ, ಒಂದು ವಿಧವಾದದಲ್ಲ, ಎರಡು ವಿಧವಾದದಲ್ಲ, ನಾನಾ ವಿಧವಾದ ನಾನಾ ಕಷ್ಟಗಳು ನಮ್ಮ ಮೇಲೆ ಬರುವಾಗ ತಿಳಿದುಕೊಳ್ಳ್ರಿ, ತಿಳಿದುಕೊಳ್ಳ್ರಿ, ಈ ರೀತಿ ಎಣಿಸಿಕೊಳ್ಳ್ರಿ, ನಿಮ್ಮ ನಂಬಿಕೆಗೆ ಇದು ಆಗುವ ಶೋಧನೆ, ಇದರಿಂದ ನಿಮಗೆ ತಾಳ್ಮೆ ಬರುತ್ತದೆ. ಮಾತ್ರವಲ್ಲದೆ ಹಾಲೆಲೂಯ, ಇದೆಲ್ಲ ನಿಮಗೆ ಆನಂದಕರವಾಗಿ ನೀವು ಎಣಿಸಿರಿ. ಹಾಲೆಲೂಯ. ಯಾಕಂದರೆ ಇದರಿಂದ ಬರುವ ರಿಸಲ್ಟು ಆನಂದಕರವಾದದ್ದು. ನೀವು ಎದುರು ನೋಡದ ಸಂಗತಿಗಳು ನೀವು ನೋಡಲು ಹೋಗುತ್ತಾ ಇದ್ದೀರಿ. ಹಾಲೆಲೂಯ. ಈ ಕಷ್ಟಗಳು ನಿಮಗೆ ಅದು ಹಾನಿಯಾಗಿ ಕಾಣಿಸಬಹುದು, ಆದರೆ ಹಾನಿಯಾಗಲು ದೇವರು ಬಿಡುವುದಿಲ್ಲ. It will all turn into good for your sake. Hallelujah. ದೇವರು ನಿನಗಾಗಿ ಎಲ್ಲವನ್ನ ಒಳ್ಳೆಯದನ್ನು ಮಾಡಿಕೊಳ್ಳುತ್ತಾರೆ. ಕಷ್ಟಗಳು ಬರುತ್ತದೆ, ನಾನಾ ವಿಧವಾಗಿ ಬರುತ್ತದೆ, ಎಲ್ಲ ಕಡೆಯಿಂದ ಬರುತ್ತದೆ. ನೀನು ಭಯಪಡಬೇಡ.
ನೀನು ತಿಳಿದುಕೋ, ನಿನ್ನ ನಂಬಿಕೆಗೆ ಪರಿಶೋಧನೆ ಆಗುತ್ತಾ ಇದೆ. ದೇವರು ನಿನ್ನ ನಂಬಿಕೆಯನ್ನು ಟೆಸ್ಟ್ ಮಾಡುತ್ತಾ ಇದ್ದಾರೆ. ಸೈತಾನು ನಿನ್ನ ನಂಬಿಕೆಯನ್ನು ಹಾಳು ಮಾಡಬೇಕೆಂಬುದಾಗಿ ತಂತ್ರ ಮಾಡುತ್ತಾ ಇದ್ದಾನೆ. ಆದರೆ ದೇವರಾದರೂ ನಿನ್ನನ್ನು ನಂಬಿ ನಿನಗೆ ಏನೇ ಸಂಭವಿಸಿದರೂ ನೀನು ಅದರಿಂದ ಹೊರಗಡೆ ಬರುವಿ ಎಂಬುದಾಗಿ ನಂಬಿಕೊಂಡಿದ್ದಾರೆ ದೇವರು ನಿನ್ನನ್ನು. ಆದ ಕಾರಣ ಇಲ್ಲಿ ಯಾಕೋಬನು ಹೇಳುತ್ತಾ ಇದ್ದಾನೆ, ಕೇವಲ ಆನಂದಕರವಾಗಿ ಎಣಿಸಿರಿ, ಯಾಕಂದರೆ ನಿಮಗೆ ತಾಳ್ಮೆ ಸಿದ್ಧಿಗೆ ಬರುತ್ತಾ ಇದೆ. ಇಡೀ ಅಧ್ಯಾಯವನ್ನು ಓದಿ ನೋಡ್ರಿ, ಯಾವ ರೀತಿಯಾಗಿ ಯಾಕೋಬನು ನಮ್ಮನ್ನು ಕಷ್ಟಗಳನ್ನು ಎದುರಿಸಬೇಕೆಂಬುದಾಗಿ. ದುಷ್ಪ್ರೇರಣೆ ಬರುತ್ತದೆ, ಸಂದೇಹಗಳು ಬರುತ್ತದೆ, ನೆಗೆಟಿವ್ ಆದ ಕಾರ್ಯಗಳು ಬರುತ್ತದೆ, ಯೋಚನೆಗಳು, ಕಷ್ಟಗಳು ಬಂದಾಗ ಎಲ್ಲ ನೆಗೆಟಿವ್ ಆದ ಕಾರ್ಯಗಳು ನಾವು ಯೋಚನೆ ಮಾಡಲು ತೊಡಗುತ್ತೇವೆ. ದುಷ್ಪ್ರೇರಣೆಗೆ ನಾವು ಕಿವಿಗೊಡಲು ಶುರು ಮಾಡುತ್ತೇವೆ. ಅದಕ್ಕಾಗಿದೆ ಹೇಳುತ್ತಾ ಇದ್ದಾನೆ ವಾಕ್ಯದಲ್ಲಿ, ನೀವು ಅದಕ್ಕೆಲ್ಲ ಜಾಗ ಕೊಡಬೇಡ್ರಿ, ಕೇವಲ ಆನಂದಕರವಾಗಿ ಎಣಿಸಿರಿ, ಯಾಕಂದರೆ ದೇವರು ಎಲ್ಲವನ್ನ ನಿಮ್ಮ ಎಲ್ಲದರಿಂದ ನಿಮ್ಮನ್ನು ಬಿಡಿಸುತ್ತಾರೆ. ಆಮೇನ್. ಎಲ್ಲದರಿಂದ ದೇವರು ನಮ್ಮನ್ನು ಬಿಡಿಸುತ್ತಾರೆ. ಚಿಂತೆ ಮಾಡುವುದರಿಂದ ಏನೂ ನಾವು ಬದಲಿ ಮಾಡುವುದಕ್ಕಾಗೋದಿಲ್ಲ. ಆದರೆ ನಂಬೋಣ, ದೇವರು ತಿಳಿದುಕೊಳ್ಳೋಣ. Let's know, let's understand why I am going through so many troubles. ಯಾಕೆ? ಓ, ನನಗೆ ತಾಳ್ಮೆ ಬರಬೇಕು, ಓ, ನನ್ನ ನಂಬಿಕೆ ಸ್ಟ್ರಾಂಗ್ ಆಗಬೇಕು, ಅದಕ್ಕೇ ಪ್ರಾಬ್ಲಮ್ ಬರ್ತಾ ಇದೆ. ಹಾಲೆಲೂಯ. ಬಿಟ್ಟು ಕೊಡಬೇಡ್ರಿ, ದೇವರು ನಿಮ್ಮ ಸಂಗಡ ಇದ್ದಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸ್ತೋತ್ರ ಸ್ವಾಮಿ. ಹಾಲೆಲೂಯ. ನಾನಾ ವಿಧವಾದ ಕಷ್ಟಗಳಲ್ಲಿ ನರಳುತ್ತಾ ಇರುವ ನಿಮ್ಮ ಮಕ್ಕಳು, ಅವರಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಪ್ಪ. ಅವರಿಗೆ ಬಲ ಕೊಡ್ರಿ, ಶಕ್ತಿ ಕೊಡ್ರಿ, ಆನಂದವಾಗಿ ಸ್ವಲ್ಪ ಫೇಸ್ ಮಾಡೋ ಶಕ್ತಿ, ಧೈರ್ಯವಾಗಿ ಎದುರಿಸುವ ಶಕ್ತಿ ನಿಮ್ಮ ಮಕ್ಕಳಿಗೆ ಕೊಟ್ಟು ಮಕ್ಕಳನ್ನು ಆಶೀರ್ವದಿಸಿ, ಬಲಪಡಿಸಿ, ಕಾಪಾಡ್ರಿ, ಬಿಡಿಸ್ರಿ, ತಪ್ಪಿಸ್ರಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲಿ ಜಗತ್ತಿನಲ್ಲಿರುವ ತನಕ ಉಪದ್ರವಗಳು ಉಂಟು, ಆದರೂ ಧೈರ್ಯವಾಗಿರ್ರಿ. ದೇವರು ಈ ಲೋಕವನ್ನು ಜಯಿಸಿದ್ದಾರೆ, ನೀವು ಜಯಿಸುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.